ಈಗ ಬರ್ತಿರೋದೆಲ್ಲ ಆಕ್ಷನ್ ಮೂವೀಸ್ ಬರ್ತಾ ಇದೆ, ನೀವು ಚಾಕ್ಲೇಟ್ ಬಾಯ್ ಅಂತಿದ್ದೀರ. So thank you so much ಪ್ರತಿಯೊಬ್ಬರಿಗೂ. ರಕ್ಷಿತ್ ಶೆಟ್ಟಿ ಅವ್ರ ಕಡೆಯಿಂದ ತುಂಬ thanks. ಅವ್ರ ಪ್ರತಿಯೊಂದು ಥಿಯೇಟರ್ ಅವ್ರಿಗೆ ಅಟೆಂಡ್ ಮಾಡೋಕೆ ಆಗ್ತಾ ಇಲ್ಲ ಅವ್ರಿಗಿರೋ ಬಿಸಿ ಶೆಡ್ಯೂಲಲ್ಲಿ. ಅದನ್ನು ಆ ನೇತೃತ್ವನ ವಹಿಸ್ಕೊಂಡು ಮಾಡ್ತಿರೋದು ನಮ್ಮ ಶ್ರೀನೇಶ್ ಸರ್. ಸರ್, ಪ್ಲೀಸ್ ಪ್ಲೀಸ್ ಇವರು.
ನಮಸ್ತೆ ಎಲ್ಲರಿಗೂ. ನಿಮ್ಮ ಜೊತೆ ನಮ್ಮ ibbani tabbida ileyali ಟೀಮ್ ಬಂದಿದೆ. ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ಈಗ ನಮ್ಮ ನಿರ್ದೇಶಕರು ಚಂದ್ರಜಿತ್ ಬೆಳ್ಳಿಯಪ್ಪ ಅವರು ನಿಮ್ಮ ಜೊತೆ ಮಾತಾಡ್ತಾರೆ.
First of all, thank you ಎಲ್ಲರೂ ಬಂದಿದ್ದಕ್ಕೆ. ಫಸ್ಟ್ ದಿವಸನೇ ಬಂದು ನೋಡಿದ್ದೀರಾ. It is very good. ಪರಮ ತಂಡದಿಂದ ತುಂಬ ಕನಸುಗಳನ್ನ ಇಟ್ಕೊಂಡು ತುಂಬ ಶ್ರದ್ಧೆಯಿಂದ ಮಾಡಿದ್ದೀವಿ. ರಕ್ಷಿತ್ ಸರ್ ಇದಕ್ಕೆ ಸಪೋರ್ಟ್ ಆಗ್ತಿದ್ದಾರೆ. ಎಂಟೈರ್ ಪರಮ ಸಂಸ್ಥೆ, ಲಾಟ್ ಆಫ್ ನ್ಯೂ ಕಮರ್ಸ್ ಕೂಡಿ ಸೇರಿ ಮಾಡಿದಂಥ ಸಿನಿಮಾ ಸಪೋರ್ಟ್ ಮಾಡಿದ್ದಾರೆ. ನಿಮ್ಮ ಸಪೋರ್ಟ್ ಇದ್ರೆ ಈ ಥರ ಇನ್ನಷ್ಟು ಪ್ರಯತ್ನಗಳು paramvah studios ಮಾಡ್ಲಿಕ್ಕಾಗುತ್ತೆ. ಸೊ ದಯವಿಟ್ಟು ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ಲಿಕ್ಕೆ ಹೇಳಿ, ಬುಕ್ ಮೈ ಶೋ ರೇಟಿಂಗ್ ಕೊಡಿ. ಆ್ಯಂಡ್ ನಮ್ಮ ಆ್ಯಕ್ಟರ್ಸ್ ಇದ್ದಾರೆ, ಅವರಿಗೆ ಕೊಡ್ತೀನಿ.
Thank you. First ನಮ್ಮ ಹೀರೋಯಿನ್ಸ್ ಮಾತಾಡ್ಬಿಡ್ಲಿ, ಆಮೇಲೆ ನಾನು ಮಾತಾಡ್ತೀನಿ. ಅನಾಹಿತ ಮಾತಾಡಲಿ, ರಾಧಾ ರಾಧಾ ಮಾತಾಡಲಿ.
ನಮಸ್ಕಾರ. Thank you so much ಎಲ್ಲರೂ ಬಿಡುವು ಮಾಡ್ಕೊಂಡು ಬಂದಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಥರ್ಸ್ಡೇ ಈವ್ನಿಂಗ್ ಹೌಸ್ಫುಲ್ ಆಗಿದೆ ಥಿಯೇಟರ್ ಅಂತ. ಹೀಗೆ ಸಾಕಷ್ಟು ದಿನ ಹೌಸ್ಫುಲ್ ಆಗಿ ಓಡಲಿ ಸಿನಿಮಾ. ನೀವೆಲ್ಲರೂ ಸಪೋರ್ಟ್ ಮಾಡಿ. ಹೊಸಬ್ರು ಆ್ಯಕ್ಟರ್ಸ್ ಆ್ಯಂಡ್ ಡೈರೆಕ್ಷನ್ ಅಷ್ಟೇ ಅಲ್ಲದೆ ಟೆಕ್ನಿಕಲ್ ಟೀಮಲ್ಲಿ ಸುಮಾರು ಜನ ಇದ್ದಾರೆ. ನಮ್ಮ DOP Srivatsan, who is here? Srivatsan, please. Srivatsan, ನಮ್ಮ ಎಡಿಟರ್ ರಕ್ಷಿತ್, ಹಾಗೆ ನವ್ಯ ಕಾಸ್ಟ್ಯೂಮ್ಸ್, ಆ್ಯಂಡ್ ನಮ್ಮ ಏಡೀಸ್ ಅಶ್ವಿನಿ, ಪರೀಕ್ಷಿತ್, ಹರೀಶ್ ಎಲ್ಲರೂ ಇಲ್ಲಿದ್ದಾರೆ. ಸಾಕಷ್ಟು ಜನ ಹೊಸಬ್ರ ಎಫರ್ಟ್ ಇದು. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ rakshit shetty ಸರ್, ನಮ್ಮ ಚಂದ್ರಜಿತ್ ಸರ್ ಡೈರೆಕ್ಟರ್ ಮೇಲೆ ನಂಬಿಕೆ ಇಟ್ಟು, ಈ ಕಥೆ ಮೇಲೆ ನಂಬಿಕೆ ಇಟ್ಟು ಮಾಡಿರುವಂತಹ ಚಿತ್ರ ಇದು. ಸರ್ ಆ ನಂಬಿಕೆ ಕವಲೊಡೆದು ಸಾಕಷ್ಟು ತಂತ್ರಜ್ಞರ ಮೇಲೆ ಹಾಗೆ ನಮ್ಮಂತಹ ಕಲಾವಿದರ ಮೇಲೆ ನಂಬಿ ಮಾಡಿರುವಂತಹ, ಶಿಸ್ತಿನಿಂದ ಮಾಡಿರುವಂತಹ ಸಿನಿಮಾ ಇದು. ಕಳೆದ 2 ವರ್ಷಗಳಿಂದ ಅಚ್ಚುಕಟ್ಟಾಗಿ ಎಷ್ಟಾಗುತ್ತೋ ಅಷ್ಟು ಬದಲಾವಣೆಗೆ ಒಳಗೊಂಡು ನಮ್ಮ ಶ್ರಮವನ್ನ ನಾವು ಹಾಕಿದೀವಿ. ಈಗ ಈ ಸಿನಿಮಾನ ಬದಲಾಯಿಸೋ ಶಕ್ತಿ ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ನಿಮ್ಮ ಬಂಧು ಮಿತ್ರರಿಗೆ ಹೇಳಿ, ಸಿನಿಮಾ ಹೇಗನ್ಸ್ತು ಅಂತ ಬುಕ್ ಮೈ ಶೋ ಅಲ್ಲಿ ರಿವ್ಯೂಸ್ನ ಮೂಲಕ ತಿಳಿಸಿ. ಹಾಗೆ ಮೌತ್ ಟು ಮೌತ್ ಅಂತ ಏನು ಹೇಳ್ತಾರೆ, ಬಾಯಿಂದ ಬಾಯಿಗೆ ಹರಡುವಂತಹ ಕಮ್ಯುನಿಕೇಷನ್ ತುಂಬಾ ಇಂಪಾರ್ಟೆಂಟ್. ಅಕ್ಕಪಕ್ಕ ರೋಡಲ್ಲಿ ಯಾರೆಲ್ಲ ಸಿಗ್ತಾರೋ ಎಲ್ರಿಗೂ ಹೇಳಿ, ಇದೇ ರೀತಿ ಸಿನಿಮಾನ ಪ್ರೋತ್ಸಾಹಿಸಿ. ಕಲಾವಿದರಿಗೆ thank you, ಕಲಾವಿದರ ಕಡೆಯಿಂದ thank you. ಅರ್ಥ ಆಗಲಿಲ್ಲ. Thank you. Kannada crazy Kannada ಅರ್ಥ ಆಯ್ತಾ?
ನೀವು ಪಕ್ಕಾ ನಾರ್ತಿಯವ್ರ ತರನೇ ಆಕ್ಟಿಂಗ್ ಮಾಡಿದೀರಾ.
ಈಗ ಸ್ವಲ್ಪ ಸ್ವಲ್ಪ ಕನ್ನಡ ಕಲಿಯೋದಕ್ಕೆ ಶುರು ಮಾಡಿದ್ದೀನಿ.
ಫಿಲಮಲ್ಲಿ ಮೇಡಮ್ ನಗ್ಸೋದ್ ಯಾರ್ ಬೇಕಾನ ಮಾಡ್ತಾರೆ. ತುಂಬಾ ಸಲ ಅಳಿಸ್ಬಿಟ್ರಿ. ಆಕ್ಚುಲಿ ಡೈರೆಕ್ಟರ್ಗೆ ಹ್ಯಾಟ್ಸ್ ಆಫ್, ಸಖತ್ತಾಗಿ ಮಾಡಿದ್ರು.
ಹೌದು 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 ಹೌದು. ಹಾಗೆ ನಮ್ಮ ಮಯೂರಿ ಅವರು ಹೇಳಿದ ಹಾಗೆ ಕಾಸ್ಟ್ಯೂಮರ್ ಇಲ್ಲಿದ್ದಾರೆ, ಶಶಿ ಸರ್ ಇಲ್ಲಿದ್ದಾರೆ, ರಾಜೇಶ್ ಅಣ್ಣ ಇಲ್ಲಿದ್ದಾರೆ, ನಮ್ಮ ಪರಂವಃ ಸ್ಟುಡಿಯೋ ಸಂಸ್ಥೆಯ CEO ಆದ ಶ್ರೀನಿಶ್ ಶೆಟ್ಟಿ ಸರ್ ಇದ್ದಾರೆ. ಇವರೆಲ್ಲರೂ ಪ್ರೊಡ್ಯೂಸರ್ ಸರ್, ಪ್ರೊಡ್ಯೂಸರ್ ಅಲ್ಲ, ಪ್ರೊಡ್ಯೂಸರ್ ಸರ್ ನೋಡ್ತಾ ಇದ್ದಾರೆ ಎಷ್ಟು ಬಂದಿದ್ದಾರೆ, ಬುಕ್ಕಿಂಗ್ ಬುಕ್ ಮೈ ಶೋ ಎಲ್ಲ ಆಗಿದೆಯಾ ಅಂತ. ಅವರು ಹೇಳಿದ ಅವ್ರ ಕಡೆಯಿಂದಲೇ ನಾವು ಬಂದಿರೋದು ನಿಮ್ಮೆಲ್ರಿಗೂ thanks ಹೇಳೋದಕ್ಕೆ. Thank you so much. And director sir ಇದ್ದಾರೆ, ಎಲ್ಲರೂ ಇದ್ದಾರೆ, ನಾವೆಲ್ಲರೂ ಇದ್ದೀವಿ. ನಮ್ಗೆಲ್ರಿಗೂ ನೋಡಿ ನಿಮ್ಮನ್ನ ನೋಡೋದಕ್ಕೆ ಒಂಥರ ಸಂತೋಷ, ಖುಷಿ ಆಗ್ತಿದೆ. Thank you so much. Thank you. Thank you.
ನೀವೇನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಇವಾಗ ಏನು ಅನಾಹಿತ, ಸಿಡ್, ರಾಧಾ ಅಂತ ನೀವು ಗ್ಲೋರಿಫೈ ಮಾಡ್ತಾ ಇದ್ದೀರಾ, ಅದೆಲ್ಲ ಕ್ರೆಡಿಟು ನಮ್ಮ ಡೈರೆಕ್ಟರ್ಗೆ, ನಮ್ಮ ಸಿನಿಮಾಟೋಗ್ರಫರ್ಗೆ ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ಗೆ ಹೋಗ್ಬೇಕಾಗಿರೋದು. ಇನ್ನೊಂದು ಪರ್ಸನಲ್ ವಿಷಯ ಹೇಳ್ತೀನಿ ನಿಮ್ಮ ಹತ್ರ ಎಲ್ಲ. ನಾನು ಇಂಟರ್ವ್ಯೂಲೆಲ್ಲ ಜಾಸ್ತಿ ಏನೋ ಚೆನ್ನಾಗಿ ಮಾತಾಡಲ್ಲ, ಅದು ಇದು ಅಂತ ಕಂಪ್ಲೇಂಟ್ ಮಾಡ್ತಾರೆ. But you know what, because ನಾನು ಕ್ರೆಡಿಟ್ ತೊಗೊಳಕ್ಕೆ ಇಷ್ಟ ಇಲ್ಲ ನನಗೆ ಈ ಸಿನಿಮಾಗೆ. ಯಾಕೆಂತಂದ್ರೆ ಎಲ್ಲ ವರ್ಕು ಅವ್ರಿಗಿದೆ. ನೀವು ಹೇಳಿ, ನಾವು ಪರ್ದೆ ಮೇಲೆ ಬಂದಿದ್ದೀವಿ ಅಷ್ಟೇ ಬಿಟ್ರೆ ಆ ಬ್ಯೂಟಿಫುಲ್ ಆ ಏನಂತಾರದು, ಆ ಸ್ಕ್ರೀನ್ ಪ್ಲೇ, ಆ ಕ್ಯಾನ್ವಸಿಂಗ್, ಏನೋ ಒಂದು ಪೇಂಟಿಂಗ್ ನೋಡ್ದಂಗೆ ಆಗುತ್ತೆ, ಹೌದೋ ಇಲ್ವೋ? ಸೊ ಅದಕ್ಕೆ ನೀವು ಏನೇ ಇದ್ರು, ಏನೇ ಬರ್ದಾಕಿದ್ರು, ಏನೇ ಕಾಂಪ್ಲಿಮೆಂಟ್ ಕೊಟ್ರು ನಮ್ಮ ಡೈರೆಕ್ಟರ್ಗೆ, ಹಾಗೆ ನಮ್ಮ ಸಿನಿಮಾಟೋಗ್ರಫರ್ಗೆ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗೆ ಕೊಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ಇದನ್ನ ಇಷ್ಟು ಅವ್ರ ಮೇಲೆ ನಂಬಿ ಧೈರ್ಯ ಮಾಡಿ ನಮ್ಮ ಪ್ರೊಡ್ಯೂಸರ್ ಟೀಮ್ ರಕ್ಷಿತ್ ಸರ್ ಅವರು ಹಾಗೆ ಶ್ರೀನೇಶ್ ಅವರು ಅವ್ರಿಗೆ ಗೋ ಅಹೆಡ್ ಮಾಡಿ ಈ ಸಿನಿಮಾನ ಅಂತ ಕೊಟ್ಟಿದಾರಲ್ಲ, ಸೊ ಅವರಿಗೆ ನಿಮ್ಮ ಕಾಂಪ್ಲಿಮೆಂಟ್ಸ್ ಕೊಡಿ ಅಂತ ಕೇಳ್ಕೊತೀನಿ. Thank you so much.
Thanks a lot for coming on.
ನಮ್ಮ ಸಿನಿಮಾಟೋಗ್ರಫರ್, the cameraman,
Yeah, thank you. Thanks a lot for coming, and please encourage good cinema and production house like Paramvah, because Indian cinema need to go to a next level, and I think we need to start small. And Paramvah Studios is already there, so that's when you get writer and directors like him. So please support good cinema. Thank you.
ನಮ್ಮ editor Rakshit, actor Aditya, costume designer Navya, ಅವ್ರ ಫ್ಯಾಮಿಲಿಯಿಂದ 3 ಜನ ಬಂದಿದ್ದಾರೆ. ಇನ್ನು Rajesh line producer, ladies executive producer ಇಲ್ಲ. ಓಕೆ, ಹಾ ಮಾತಾಡಿ.
ನಾವೇ ಮಾತಾಡ್ಬೋದನ್ನ ಕೇಳಿ. ಮಾತಾಡಿ.
ಸುಮಾರು ಜನ ಕಾಸ್ಟ್ಯೂಮ್ ಬಗ್ಗೆ ತುಂಬಾ ಹೇಳ್ತಾ ಇದ್ರು. ಈ ಸಿನಿಮಾದಲ್ಲಿ ನಾವು ಯೂಸ್ ಮಾಡಿರೋ ಕಲರ್ಸ್ ಎಲ್ಲ ಆ ಮೂಡಿಗೆ ಕರೆಕ್ಟಾಗಿ ಆ ಪರ್ಫೆಕ್ಷನ್ ಅನ್ನೋದು ಕೊಟ್ಟಿದ್ದಾರೆ. ಅದು ಎಲ್ಲ ಕ್ರೆಡಿಟ್ ನವ್ಯಾಗ ಹೋಗ್ಬೇಕು. ಸಿಕ್ಕಾಪಟ್ಟೆ ಟೆನ್ಷನ್ ತಗೊಂಡು ಓಡಾಡ್ತಾ ಇದ್ರು. Yeah, you should accept the fact. ಒಂದು thanks ಹೇಳ್ಬಿಡಿ ಅವ್ರಿಗೆ.
ಎಲ್ಲರಿಗೂ thanks ಬಂದಿದೆ.
ನೆಕ್ಸ್ಟ್ ಶೋ ಟೈಮ್ ಆಯ್ತಂತೆ, ಕಳಿಸ್ತಾ ಇದ್ದಾರೆ. ಓಕೆ, ಸಿಗುವ, ಹೊರಗೆ ಸಿಗುವ.
Book My Show, social media ಎಲ್ಲ ಪ್ಲಾಟ್ಫಾರ್ಮ್ಸ್ ಅಲ್ಲೂ ಹಾಕಿ. ಹೇಳೋದೇ ಬೇಡ ಸರ್, ಅಷ್ಟು ಚೆನ್ನಾಗಿದೆ. ನಾವೇ ಅಷ್ಟೇ ಸರ್, ವರ್ಡ್ ಆಫ್ ಮೌತ್ಗಿಂತ ದೊಡ್ಡದು ಇನ್ನೇನು ಇಲ್ಲ.